ಮಾತನಾಡ್ತಾಯಿದ್ರು ಬಹಳ ವಿಚಾರಗಳು ಬೆಂಗಳೂರು ನಗರದ ಹೋದ ಎಲ್ಲ ವಿಚಾರಗಳು ಕೇಳಿ ಮಾತನಾಡ್ತಾಯಿದ್ರು ಇವತ್ತು ಅವರ ನಿಧನದ ವಾರ್ತೆಯನ್ನು ಕೇಳಿದ ತಕ್ಷಣ ನನಗೆ ಬಹಳ ಅತ್ಯಂತ ನೋವಾಯಿತು ಬೆಂಗಳೂರಿನ ಮೆಜೆಸ್ಟಿಕ್ ಟಾಕೀಸ್ನಲ್ಲಿ ಸುಮಾರು ಐವತ್ತು ವರ್ಷದ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ ಇವ್ರದ್ದು ರಾಣಿ ಚೆನ್ನಮ್ಮನ ಪಾತ್ರ ಅದ್ಭುತವಾಗಿ ಮಾಡಿದ್ರು ಚೆನ್ನಮ್ಮನ ಪಾತ್ರವನ್ನು ಮಾಡಿ ಆಂಗ್ಲರ ವಿರುದ್ಧ ಮಾತನಾಡಿದಂಥ ಸಂಭಾಷಣೆ ಅದ್ಭುತವಾಗಿ ಭಾಳ ಅತ್ಯಂತ ಗೌರವದ ಮಾತು ಅಂತಂದರೆ ಆವತ್ತಿನ ದಿನ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಕರ್ನಾಟಕದಲ್ಲಿದ್ದರು ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಈ ಚಿತ್ರವನ್ನು ನೋಡೋದಕ್ಕೆ ಅವರ ತಂದೆ ಸುಭಾಷ್ ಚಂದ್ರ ಬೋಸ್ ಈ ದೇಶಕ್ಕೋಸ್ಕರ ನಡೆದಂಥ ಹೋರಾಟ ಅದಕ್ಕಿಂತ ಹಿಂದೆ ಇಂಗ್ಲೀಷ್ನ ವಿರುದ್ಧ ನಡೆದಂಥ ಕಿತ್ತೂರಾಣಿ ಚೆನ್ನಮ್ಮನ ಹೋರಾಟದ ಇತಿಹಾಸವುಳ್ಳಂಥ ಚಿತ್ರ ನೋಡಬೇಕು ಅಂತ ಬಂದಿದ್ದರು ಅದು ಇಡೀ ನಾಡಿನ ಮಹಾನ್ ನಾಯಕನ ಒಬ್ಬ ಮಗಳು ಭಾರಿ ದೊಡ್ಡ ಅದ್ಭುತವಾದ ನಾಯಕ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಕಿತ್ತೂರಾಣಿ ಚೆನ್ನಮ್ಮನ ಚಿತ್ರವನ್ನು ನೋಡೋದಕ್ಕೆ ಬಂದಿದ್ರು ಅಂತ ಹೇಳಿದ್ರೆ ಈ ನಟಿಗೆ ಸಿಕ್ಕಿರ್ತಕ್ಕಂಥ ಗೌರವ ಈ ನಟಿಗೆ ಸಿಕ್ತಿದ್ದಂಥ ಶಕ್ತಿ ಇನ್ಯಾರಿಗೂ ಸಿಕ್ಕಿಲ್ಲ ಇವರ ನಿಧನ ತುಂಬಲಾರದಂಥ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ದೊರೆ ಮಾತನಾಡ್ತಾಯಿದ್ರು ಬಹಳ ವಿಚಾರಗಳು ಬೆಂಗಳೂರು ನಗರದ ಹೋದ ಎಲ್ಲ ವಿಚಾರಗಳು ಕೇಳಿ ಮಾತನಾಡ್ತಾಯಿದ್ರು ಇವತ್ತು ಅವರ ನಿಧನದ ವಾರ್ತೆಯನ್ನು ಕೇಳಿದ ತಕ್ಷಣ ನನಗೆ ಬಹಳ ಅತ್ಯಂತ ನೋವಾಯಿತು ಬೆಂಗಳೂರಿನ ಮೆಜೆಸ್ಟಿಕ್ ಟಾಕೀಸ್ನಲ್ಲಿ ಸುಮಾರು ಐವತ್ತು ವರ್ಷದ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ ಇವರದ್ದು ರಾಣಿ ಚೆನ್ನಮ್ಮನ ಪಾತ್ರ ಅದ್ಭುತವಾಗಿ ಮಾಡಿದ್ರು ಚೆನ್ನಮ್ಮನ ಪಾತ್ರವನ್ನು ಮಾಡಿ ಆಂಗ್ಲರ ವಿರುದ್ಧ ಮಾತನಾಡದಂಥ ಸಂಭಾಷಣೆ ಅದ್ಭುತವಾಗಿ ಭಾಳ ಅತ್ಯಂತ ಗೌರವದ ಮಾತು ಅಂತಂದರೆ ಆವತ್ತಿನ ದಿನ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಕರ್ನಾಟಕದಲ್ಲಿದ್ದರು ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಈ ಚಿತ್ರವನ್ನು ನೋಡೋದಕ್ಕೆ ಅವರ ತಂದೆ ಸುಭಾಷ್ ಚಂದ್ರ ಬೋಸ್ ಈ ದೇಶಕ್ಕೋಸ್ಕರ ನಡೆದಂಥ ಹೋರಾಟ ಅದಕ್ಕಿಂತ ಹಿಂದೆ ಇಂಗ್ಲೀಷ್ನ ವಿರುದ್ಧ ನಡೆದಂಥ ಕಿತ್ತೂರಾಣಿ ಚೆನ್ನಮ್ಮನ ಹೋರಾಟದ ಇತಿಹಾಸವುಳ್ಳಂಥ ಚಿತ್ರ ನೋಡಬೇಕು ಅಂತ ಬಂದಿದ್ರು ಅದು ಇಡೀ ನಾಡಿನ ಮಹಾನ್ ನಾಯಕನ ಒಬ್ಬ ಮಗಳು ಭಾರಿ ದೊಡ್ಡ ಅದ್ಭುತವಾದ ನಾಯಕ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಕಿತ್ತೂರಾಣಿ ಚಂದಮನ ಚಿತ್ರವನ್ನು ನೋಡೋದಕ್ಕೆ ಬಂದಿದ್ರು ಅಂತ ಹೇಳಿದ್ರೆ ಈ ನಟಿಗೆ ಸಿಕ್ಕಿರ್ತಕ್ಕಂಥ ಗೌರವ ಈ ನದಿಗೆ ಸಿಕ್ಕಿದ್ದಂತ ಶಕ್ತಿ ಯಾರಿಗೂ ಸಿಕ್ಕಿಲ್ಲ ಇವರ ನಿಧನ ತುಂಬಲಾರದಂತ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ದೊರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ